ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಗುಡುಗಿದ್ದಾರೆ. ನಾನು ಪ್ರಧಾನಿ ನರೇಂದ್ರ ಮೋದಿ ಅವರಿಗಾಗ್ಲಿ ಅಥವಾ ಚುನಾವಣಾ ಆಯೋಗಕ್ಕಾಗ್ಲಿ ಹೆದರೋದಿಲ್ಲ ಅಂತ ಹೇಳಿದ್ರು. ಬಿಹಾರದಲ್ಲಿ ವೋಟ್ ಅಧಿಕಾರ ಯಾತ್ರೆ ನಡೆಸ್ತಾ ಇರುವ ರಾಹುಲ್ ಗಾಂಧಿ ಮತಪಟ್ಟಿಯಿಂದ ಹೆಸರು ಅಳಿಸಿ ಹೋದವರ ಜೊತೆ ಎರಡು ದಿನ ಸಂವಾದವನ್ನ ನಡೆಸಿದ್ರು. ಈ ವೇಳೆ ಮಾತನಾಡಿರುವ ರಾಗ, ಇದು ಮತಗಳವಿಗೆ ನೇರ ಉದಾಹರಣೆ. ಬಿಜೆಪಿ ಮತ್ತು ಆಯೋಗದ ಮೈತ್ರಿಯು ಬಡವರನ್ನ ಶಿಕ್ಷಿಸತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಯೋಗದ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳೋಕೆ ಆಗದಂತಹ ಕಾನೂನನ್ನ ತಂದಿದ್ದಾರೆ ಅಂತ ದೂರಿದ್ದಾರೆ. ಜೊತೆಗೆ ನಾವು ಅಧಿಕಾರಕ್ಕೆ ಬಂದ ಮೇಲೆ ಚುನಾವಣಾ ಆಯುಕ್ತರನ್ನ ನೋಡಿಕೊಳ್ತೇವೆ ಅಂತ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಇನ್ನು ಆಗಸ್ಟ್ ಹದಿನೇಳರಂದು ಸಸಾರಾಂನಿಂದ ಶುರುವಾಗಿದ್ದಂತಹ ಮತ ಅಧಿಕಾರ ಯಾತ್ರೆ ಆಗಸ್ಟ್ ಹದಿನೆಂಟರಂದು ಔರಂಗಾಬಾದ್ ಮೂಲಕ ಸಾಗಿ ಗಯಾದಲ್ಲಿ ನಡೀತಾ ಇದೆ. ಬಿಜೆಪಿ ಜೊತೆ ಚುನಾವಣಾ ಆಯೋಗ ಒಪ್ಪಂದ ಮಾಡಿಕೊಂಡಿದೆ ಅಂತ ಮತ್ತೆ ರಾಗ ಗುಡುಗಿದ್ದಾರೆ. ಜನರ ಮತದಾನದ ಅಧಿಕಾರ ಮೂಲಭೂತ ಹಕ್ಕು, ಇದನ್ನೇ ಕಿತ್ತುಕೊಳ್ತಿದ್ದಾರೆ. ಮತಗಳವು ನಿಲ್ಲಿಸೋಕೆ ಒಬ್ಬ ವ್ಯಕ್ತಿ ಒಂದು ಮತದ ತತ್ವ ರಕ್ಷಿಸೋಕೆ ಹೋರಾಟವನ್ನ ಮಾಡ್ತಿದ್ದೇವೆ. ಚುನಾವಣೆಯಲ್ಲಿ ನಡೀತಾ ಇರುವಂತಹ ಮತಗಳ್ಳತನಕ್ಕೆ ತಾರ್ಕಿಕ ಅಂತ್ಯ ಹಾಡುವುದು ನಮ್ಮ ಏಕೈಕ ಗುರಿ. ಪ್ರಜಾಪ್ರಭುತ್ವ ಉಳಿಸೋಕೆ ನಮ್ಮ ಮತ ಮತಾಧಿಕಾರ ಯಾತ್ರೆಯಲ್ಲಿ ಜನತೆ ಸ್ವಯಂ ಭಾಗಿಯಾಗಬೇಕು. ಮತಗಳ್ಳತನಕ್ಕೆ ಪೂರ್ಣ ವಿರಾಮ ಇಡಬೇಕು ಅಂತ ರಾಹುಲ್ ಗಾಂಧಿ ಆಗ್ರಹಿಸಿದ್ದಾರೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.